ಶ್ರೀಮಾನ್ ಅಕ್ಬರ್ ಸಾಹೇಬರು ತಮ್ಮ ಮಗನ ವಿವಾಹವನ್ನು ಸರಳವಾಗಿ ಎಲ್ಲರ ಜೊತೆಯಲ್ಲಿ ಇದನ್ನು ಸಂಪರ್ಕಿಸಿ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಈಗಾಗಲೇ ಅವರು ಒಂದು ತಿಂಗಳಿಂದ ಪ್ರಯತ್ನ ಮಾಡ್ತಾಯಿದ್ದಾರೆ. ಆ ದಿಶೆಯಲ್ಲಿ ಇವತ್ತು ಸುಮಾರು 111 ಲಗ್ನ ಈಗ ಕಾರ್ಯಕ್ರಮ ನಡೀತಾ ಇದೆ. 120 ಲಗ್ನ ಬಂದರೂ ಕೆಲವರು ನಮ್ಮ ಇಲಾಖೆಯ ಅಧಿಕಾರಿಗಳು 9 ಮಂದಿನ ರಿಜೆಕ್ಟ್ ಮಾಡೋದ್ರ ಮುಖಾಂತರ 111 ಇವತ್ತು ನಿಕ್ಕಾ ಆಗ್ತಾಯಿದೆ. ಎಲ್ಲ ಧರ್ಮಗುರುಗಳ ಒಂದು ಸಾನ್ನಿಧ್ಯದಲ್ಲಿ, ಎಲ್ಲ ರಾಜ್ಯದ ಹಿರಿಯ ನಾಯಕರುಗಳ ಸಮ್ಮುಖದಲ್ಲಿ ತಮ್ಮ ವಿವಾಹ ಆಗ್ತಕ್ಕಂಥ ಈ ಶುಭ ಸಮಯದಲ್ಲಿ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಅಕ್ಬರ್ ಪಾಷ ಅವರು ನಮಗೆ ಅವರಿಗೆ ಅನೇಕ ವರ್ಷಗಳಿಂದ ಸಂಬಂಧ ಇದೆ. ಅವರು ನಾನು ಬಂದಂಗೆ ಅವರು ಬೇರೆ ಪ್ರದೇಶದಿಂದ ಈ ಜಿಲ್ಲೆಗೆ ಬಂದರು. ಬಂದು ಅವರು ತಮ್ಮದೇ ಆದಂಥ ವೃತ್ತಿ ಪ್ರಾರಂಭ ಮಾಡಿ ಎಲ್ಲರ ಜೊತೆಯಲ್ಲಿ ಇದ್ದು ತಮ್ಮ ವೃತ್ತಿ ತಮ್ಮ ಧರ್ಮದ ಜೊತೆಯಲ್ಲಿ ಎಲ್ಲ ವಿವಿಧ ಜಾತಿ ಧರ್ಮದವ್ರ ಜೊತೆಯಲ್ಲಿ ಸಹಿತ ಅವರು ಉತ್ತಮವಾಗಿ ಬೆಳೆದು ಬಂದು ಇವತ್ತು ಅವರು ಮಾಡುವಂಥ ಅವರ ವೃತ್ತಿಯ ಜೊತೆಯಲ್ಲಿ ತಮ್ಮ ಅನೇಕ ಧರ್ಮ ಕಾರ್ಯಕ್ರಮಗಳಲ್ಲಿ ಪ್ರತಿ ಇವತ್ತು ಶೈಕ್ಷಣಿಕವಾಗಿ ಶಾಲೆ ಪ್ರಾರಂಭ ಮಾಡಿದ್ದಾರೆ. ಕಡುಬಡವರಿಗಾಗಿ ಬಡ್ಡಿ ಇಲ್ಲದಂತೆ ದುಡ್ಡು ಕೊಡ್ತಕ್ಕಂಥಕ್ಕೆ ಒಂದು ಬ್ಯಾಂಕನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳು ಮಾಡುವಂಥ ಎಲ್ಲ ಅಭಿವೃದ್ಧಿ ಕೆಲಸಗಳಲ್ಲಿ ಇಲ್ಲಿ ಭಾಗವಹಿಸಿದ ಮುಖಾಂತರ ಇಡೀ ಎಲ್ಲ ಸಮಾಜಕ್ಕೆ ಮಾರ್ಗದರ್ಶನ ಆಗಿರ್ತಕ್ಕಂಥವ್ರು ಶ್ರೀಮಾನ್ ಅಕ್ಬರ್ ಪಾಷ ಅವರು. ಅವ್ರ ವೃತ್ತಿ, ಅವರ ವ್ಯವಹಾರ ಏನೇ ಇರಲಿ, ಅವರ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಜಾತಿ ಧರ್ಮದ ಎಲ್ಲರ ಜೊತೆಯಲ್ಲಿ ಅದೇ ರೀತಿಯಾಗಿ ಪ್ರತಿ ವರ್ಷ ಸಮಾಜದ ಅನೇಕ ಕಾರ್ಯಕ್ರಮಗಳಲ್ಲಿ ಬಡವರಿಗಾಗಿ ಅದು ತಪಾಸಣಾ ಕಾರ್ಯಕ್ರಮ, ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಇರ್ಬೋದು ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಕಡುಬಡವರಿಗೆ ಕೊಡ್ತಕ್ಕಂಥ ಪುಸ್ತಕಗಳು ಇರ್ಬೋದು. ಈ ರೀತಿಯಾಗಿ ವಿವಿಧ ಕಾರ್ಯಕ್ರಮಗಳಲ್ಲಿ ಧರ್ಮದ ಕಾರ್ಯಕ್ರಮಗಳು ಬಡವರಿಗೆ ಮಾಡುವಂಥ ಒಂದು ವಿಚಾರ ಇರತಕ್ಕಂಥವ್ರು ಶ್ರೀಮಾನ್ ಅಕ್ಬರ್ ಪಾಷ ಅವರು. ಹಾಗಾಗಿ ಇವತ್ತು ಅವರು ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ರೀತಿಯಲ್ಲಿ ಇಷ್ಟೆಲ್ಲ ವಧುವರರಿಗೆ ಇವತ್ತು ಅವಕಾಶಗಳು ಕಲ್ಪಿಸಿ ಯಾರಿಗೂ ಒಂದು ಪೈಸೆ ಖರ್ಚಿಲ್ಲದಂತೆ, ಯಾಕಂದರೆ ನಾವು ಈಗಾಗಲೇ 15 ದಿವಸದಿಂದ ಏನೇನು ಕೊಡ್ತಾ ಇದ್ದೀವಿ ಅಂತೇಳಿ ನಮಗೆಲ್ಲ ತೋರಿಸಿದ್ದಾರೆ. ಯಾವುದೇ ವಧುವರರಿಗೆ ಯಾವುದೇ ತೊಂದರೆ ಆಗಲಾರ್ದಂತೆ ಪೂರ್ತಿ ಅವರ ಜವಾಬ್ದಾರಿ ತಗೊಂಡು ಅವರ ಆ ದಿಶೆಯಲ್ಲಿ ಉತ್ತಮವಾದಂಥ ರೀತಿಯಲ್ಲಿ ಅವರು ಇವತ್ತು ವ್ಯವಸ್ಥಿತ ರೀತಿಯಲ್ಲಿ ಈ ನಿಕ್ಕಾವನ್ನು ನಿರ್ಧಾರ ಮಾಡಿದ್ದಾರೆ. ಅದು ಇಂಥ ಶುಭ ಸಂದರ್ಭದಲ್ಲಿ ಅವರೆಲ್ಲರಿಗೂ ಶುಭವನ್ನು ಕೋರಿ ಇವತ್ತು ಇದೇ ರೀತಿಯಾಗಿ ಈಗಾಗಲೇ ನಮ್ಮ ನಾಯಕರು ಸತೀಶ್ ಜಾರಕಿಹೊಳಿ ಹೇಳಿದಂತೆ ನಾವು ಅವರಿಗೆ ಮತ್ತೊಂದು ಪ್ರತಿ ವರ್ಷವೂ ಈ ರೀತಿ ಈ ಬಡವರಿಗಾಗಿ ಸರಳ ವ್ಯವಹಾರ, ನಮ್ಮ ವ್ಯವಹಾರ ಮಾಡುವಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲಿಕ್ಕೆ ಆ ದೇವರವರಿಗೆ ಶಕ್ತಿ ಕೊಡಲಿ ಅಂತೇಳಿ ಸಂದರ್ಭದಲ್ಲಿ ಹಾರೈಸಿ, ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲೆಯ ವಿವಿಧ ಪ್ರಾಂತಗಳನ್ನು ತಾವೆಲ್ಲ ಬಂದಿದ್ರಿ. ತಾವೆಲ್ಲ ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಮಾತುಗಳು, ಗುರುಗಳು ಹೇಳಿರ್ತಕ್ಕಂಥ ನಮ್ಮ ಕುಂಜಿಯವರು ಪ್ರತಿ ವರ್ಷ ಬಂದು ನಮಗೆ ಅನೇಕ ವರ್ಷಗಳಿಂದ ನಮಗೆ ಮಾರ್ಗದರ್ಶನ ಕೊಡ್ತಾರೆ. ಎಲ್ಲ ಸಂಘ ಸಂಸ್ಥೆಗಳಿಗೂ ಸಹಿತ ಅವರು ಯಾವ ರೀತಿಯಾಗಿ ನಾವು ನಡ್ಕೊಳ್ಬೇಕು, ಒಂದಾಗಿ ಸಮಾಜ ಅಭಿವೃದ್ಧಿ ಆಗಬೇಕೆಂಬ ದಿಶೆಯಲ್ಲಿ ನಾವೆಲ್ಲರೂ ಒಂದಾಗಿದ್ವಿ. ಆ ದಿಶೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಸಹಿತ ತಮಗೆಲ್ಲರಿಗೂ ಅನುಕೂಲವಾಗುವಂಥ ಅನೇಕ ಯೋಜನೆಗಳು ತರೋದ್ರ ಮುಖಾಂತರ ಇಲ್ಲಿ ಸಹಿತ ನಾವು ಇಂದಿನ ನಮ್ಮ ಸರ್ಕಾರದಲ್ಲಿ 1 ಕೋಟಿ ರೂಪಾಯಿ ವೆಚ್ಚ ಮಾಡಿ ಇವತ್ತು ನಾವು ಇಲ್ಲಿ ಒಂದು ಉತ್ತಮವಾದಂಥ ಶಾದಿ ಮಹಲ್ ಮಾಡಿದ್ವಿ. ಅದಕ್ಕೂ ಸಹಿತ ಶ್ರೀಮಾನ್ ಅಕ್ಬರ್ ಸಾಹೇಬರ ನೇತೃತ್ವದಲ್ಲಿ ಅವರು ಎಲ್ಲ ಸ್ನೇಹಿತರೆಲ್ಲ ಸೇರಿ ಉತ್ತಮ ರೀತಿಯಲ್ಲಿ ಇವತ್ತು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅವರು ಕೇಳಿರ್ತಕ್ಕಂಥ ರೀತಿಯಲ್ಲಿ ನಮ್ಮ ಸರ್ಕಾರ ಈ ಅಲ್ಪಸಂಖ್ಯಾತರ ಅನುಕೂಲಕ್ಕಾಗಿ, ಅವರ ಅಭಿವೃದ್ಧಿಗಾಗಿ ತಂದಿರತಕ್ಕಂಥ ಯೋಜನೆಗಳು ಜಾರಿಗೊಳಿಸಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಬೇಕಂತ ಮಾತನ್ನು ಹೇಳಿ, ಇಲ್ಲಿ ಈ ಅತ್ಯಂತ ಉತ್ತಮವಾದಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷರು ಕಾರಣಭೂತರಾಗಿರ್ತಕ್ಕಂಥ ಅಕ್ಬರ್ ಪಾಷ ಅವ್ರಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಧರ್ಮಗುರುಗಳಿಗೂ, ಹಿರಿಯ ನಾಯಕರುಗಳಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ.